ನಿರ್ಮಲಕ್ಕನ karnataka ದ್ರೋಹಿ ಗಣಿತ. ನಿನ್ನೆ ಕೇಂದ್ರ ಹಣಕಾಸು ಮಂತ್ರಿ ನಿರ್ಮಲಕ್ಕ ಬೆಂಗಳೂರಿಗೆ ಬಂದಿದ್ರು. ಸಿದ್ದರಾಮಯ್ಯ ಆದಿಯಾಗಿ karnataka ಕಾಂಗ್ರೆಸ್ನವರು ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ karnatakaಕ್ಕೆ ಏನೂ ಸಿಕ್ಕಿಲ್ಲ, modi ಕನ್ನಡಿಗರಿಗೆ ಕೊಟ್ಟಿದ್ದು ಚೊಂಬು, ಶೂನ್ಯ ಎಂದೆಲ್ಲ ಆರೋಪ ಮಾಡ್ತಿದ್ದಾರೆ.
Is totally disappointed budget. In order to keep Chandrababu Naidu and uh, Nitish Kumar, special grants have been given to Bihar and Andhra. As far as Karnataka is concerned, they have not given any of our requests or demands which were made in the pre-budget meeting.
Nirmala Sitharaman ನಾವು karnatakaಕ್ಕೆ ಏನ್ ಕೊಟ್ಟಿದ್ದೇವೆ ಅಂತ ಹೇಳಲು ಬಂದಿದ್ರು. Modi ಆಡಳಿತದ ಹತ್ತು ವರ್ಷಗಳಲ್ಲಿ karnatakaಕ್ಕೆ ನಾವು ಕೊಟ್ಟ ಅನುದಾನ ಎಷ್ಟು ಇದೆ ಅಂದ್ರೆ, ಈ ಹಿಂದೆ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದ ಮನಮೋಹನ್ ಸಿಂಗ್ ನೇತೃತ್ವದ ಯುಪಿಎ ಸರ್ಕಾರಕ್ಕೆ ಹೋಲಿಸಿದ್ರೆ ಅದರ ನಾಲ್ಕು ಪಟ್ಟು ಹೆಚ್ಚು ಎಂದು ಲೆಕ್ಕ ಕೊಟ್ಟರು.
Between two thousand four and fourteen, when U P A government was in power in Delhi, Karnataka received only eighty-one thousand seven hundred ninety-one crores over ten years. eighty-one thousand seven hundred ninety-one crores. Between two thousand fourteen and twenty-four, ten years under Prime Minister Modi, Karnataka received two lakh ninety-five thousand eight hundred eighteen crores.
U P A ಅವಧಿಯ ಹತ್ತು ವರ್ಷಗಳಲ್ಲಿ ರಾಜ್ಯಕ್ಕೆ ಒಟ್ಟು ಅರವತ್ತು ಸಾವಿರ ಕೋಟಿ ನೆರವು ಸಿಕ್ಕಿದ್ದರೆ, ಮೋದಿಯ ಹತ್ತು ವರ್ಷಗಳಲ್ಲಿ ಎರಡು ಪಾಯಿಂಟ್ ಮೂರು ಆರು ಲಕ್ಷ ಕೋಟಿ ನೆರವು ಸಿಕ್ಕಿದೆ ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ವಾದಿಸಿದ್ದಾರೆ. ಈ ವಾದವನ್ನ ಖ್ಯಾತ ವಿಶ್ಲೇಷಕ ಶಿವಸುಂದರ್ ಹೀಗೆ ಭೇದಿಸುತ್ತಾರೆ. ಶಿವಸುಂದರ್ ಅವರ ಪ್ರಕಾರ ಇದು ಮೋದಿಯವರ ಟು ಎ ಬಿ ಆಲ್ಜಿಬ್ರದಷ್ಟೇ ಅಸಂಬದ್ಧ ಗಣಿತ, ದ್ರೋಹಪೂರಿತ ರಾಜಕೀಯ ಕಾಗುಣಿತ. ಅಸಲು ಬಜೆಟ್ಗಳ ಐತಿಹಾಸಿಕ ಹೋಲಿಕೆ ಮಾಡಬೇಕಾಗಿರುವುದು ಅಬ್ಸಲ್ಯೂಟ್ ನಂಬರ್ಗಳಲ್ಲಿ ಅಲ್ಲ. ಆಯಾ ಬಜೆಟ್ಗಳಲ್ಲಿ ಘೋಷಿತವಾಗುವ ನೆರವು ಅಂದಿನ ಬಜೆಟ್ ಎಷ್ಟು ಪ್ರಮಾಣದ್ದು ಎಂಬುದು ಸರಿಯಾದ ಹೋಲಿಕೆ, ಸರಿಯಾದ ಲೆಕ್ಕಾಚಾರ. ಉದಾಹರಣೆಗೆ ಯುಪಿಎ ಅವಧಿಯ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಐದರಲ್ಲಿ ಕೇಂದ್ರ ಬಜೆಟ್ಟಿನ ಗಾತ್ರ ಐದು ಲಕ್ಷ ಕೋಟಿ ರೂಪಾಯಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ modi ಅವಧಿಯಲ್ಲಿ ಬಜೆಟ್ಟಿನ ಗಾತ್ರ ನಲವತ್ತೆಂಟು ಲಕ್ಷ ಕೋಟಿ ರೂಪಾಯಿ. ಅಂದ್ರೆ ಎರಡ್ ಸಾವಿರದ ನಾಲ್ಕು ಐದಕ್ಕೆ ಹೋಲಿಸಿದರೆ ಕೇಂದ್ರ ಬಜೆಟ್ನ ಗಾತ್ರ ಹೆಚ್ಚು ಕಡಿಮೆ ಹತ್ತು ಪಟ್ಟು ಜಾಸ್ತಿಯಾಗಿದೆ. ಅರ್ಥಾತ್ ರಾಜ್ಯಗಳಿಂದ ಕೇಂದ್ರ ಪಡೆದುಕೊಳ್ಳುತ್ತಿರುವ ಆದಾಯವು ಎರಡ್ ಸಾವಿರದ ನಾಲ್ಕಕ್ಕೆ ಹೋಲಿಸಿದಲ್ಲಿ ಹತ್ತು ಪಟ್ಟು ಹೆಚ್ಚಿದೆ. ಹೀಗಾಗಿ ಯುಪಿಎ ಅವಧಿಯಲ್ಲಿ ರಾಜ್ಯಗಳಿಗೆ ಕೊಡುತ್ತಿದ್ದ ನೆರವನ್ನ ಈಗ ಹತ್ತು ಪಟ್ಟುಗಿಂತ ಜಾಸ್ತಿ ಹೆಚ್ಚಿಸಿದ್ದರೆ ಮಾತ್ರ ಎನ್ಡಿಎ ಅವಧಿಯಲ್ಲಿ ರಾಜ್ಯಗಳಿಗೆ modi ಹೆಚ್ಚು ಕೊಟ್ಟಿದ್ದಾರೆ ಎಂಬ ನಿರ್ಮಲಕ್ಕನ ಮಾತಿನಲ್ಲಿ ನೈರ್ಮಲ್ಯ ಇರ್ತಿತ್ತು.
ಆದರೆ karnatakaಕ್ಕೆ ದಕ್ಕಿರುವುದನ್ನೇ ನೋಡಿ. ನಿರ್ಮಲಾ ಸೀತಾರಾಮನ್ ಪ್ರಕಾರ ಯುಪಿಎ ಅವಧಿಯಲ್ಲಿ karnatakaಕ್ಕೆ ಸಿಕ್ಕಿದ್ದು ಅರವತ್ತು ಸಾವಿರ ಕೋಟಿ. ಎರಡ್ ಸಾವಿರದ ಹದಿನಾಲ್ಕು ಇಪ್ಪತ್ನಾಲ್ಕರ ಅವಧಿಯಲ್ಲಿ modi ಬಜೆಟ್ ಎರಡ್ ಸಾವಿರದ ನಾಲ್ಕಕ್ಕೆ ಹೋಲಿಸಿದರೆ ಹತ್ತು ಪಟ್ಟು, ಎರಡ್ ಸಾವಿರದ ಹದಿನಾಲ್ಕಕ್ಕೆ ಹೋಲಿಸಿದರೆ ಮೂರು ಪಟ್ಟು ಹೆಚ್ಚಿದೆ. ಅಂದ್ರೆ ಸರಾಸರಿ ಯುಪಿಎ ಬಜೆಟ್ನ ಗಾತ್ರಕ್ಕಿಂತ modi ಬಜೆಟ್ನ ಗಾತ್ರ ಆರರಿಂದ ಏಳು ಪಟ್ಟು ಜಾಸ್ತಿ ಇತ್ತು. ಹೀಗಾಗಿ modi ಅವಧಿಯ ಹತ್ತು ವರ್ಷಗಳಲ್ಲಿ karnatakaಕ್ಕೆ ಕೊಟ್ಟ ನೆರವು ಯುಪಿಎ ಅವಧಿಯ ಹತ್ತು ವರ್ಷಗಳಲ್ಲಿ ಕೊಟ್ಟ ಅರವತ್ತು ಸಾವಿರ ಕೋಟಿಗಿಂತ ಆರರಿಂದ ಏಳು ಪಟ್ಟು ಹೆಚ್ಚು ಇರಬೇಕಿತ್ತಲ್ಲವೇ? ಅಂದ್ರೆ ಈಗ karnatakaಕ್ಕೆ ಮೂರು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿಯಿಂದ ನಾಲ್ಕು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿಯವರೆಗೆ ಕೊಟ್ಟಿದ್ದರೆ ಮಾತ್ರ modi ಸರ್ಕಾರ karnatakaಕ್ಕೆ ಹೆಚ್ಚು ಕೊಟ್ಟಿದ್ದಾರೆ ಅಂತಾಗ್ತಿತ್ತು. ಆದರೆ ನಿರ್ಮಲಕ್ಕನವರೇ ಬಯಲು ಮಾಡಿದಂತೆ karnatakaಕ್ಕೆ modi ಸರ್ಕಾರ ಕಳೆದ ಹತ್ತು ವರ್ಷದಲ್ಲಿ ಕೊಟ್ಟಿರುವುದು ಕೇವಲ ಎರಡು ಪಾಯಿಂಟ್ ಮೂರು ಆರು ಲಕ್ಷ ಕೋಟಿ ಮಾತ್ರ. ಇದು ಕೂಡ ಪೂರ್ತಿ ಬಂದಿಲ್ಲ ಎನ್ನುವುದು ಮತ್ತೊಂದು ವಿಷಯ. ಅಂದ್ರೆ karnatakaಕ್ಕೆ ಕೇಂದ್ರದಿಂದ ಬರಬೇಕಿದ್ದ ಅನುದಾನದಲ್ಲಿ karnatakaದ ಪಾಲು ಒಂದರಿಂದ ಎರಡು ಲಕ್ಷ ಕೋಟಿ ರೂಪಾಯಿ ಕಡಿಮೆ ಆಗಿದೆ ಅಂತ. ಆದರೂ karnataka ದ್ರೋಹಿ bjp ನಾಯಕರು ಜಾಸ್ತಿ karnatakaಕ್ಕೆ modi ಅವಧಿಯಲ್ಲಿ ಜಾಸ್ತಿ ಕೊಟ್ಟಿದ್ದೇವೆ ಎಂದು karnatakaದಲ್ಲೇ ಪತ್ರಿಕಾಗೋಷ್ಠಿ ಮಾಡುವಷ್ಟು ದಾರ್ಶ್ಯ ತೋರುತ್ತಾರೆ. ಅಂದ್ರೆ karnataka ಕಲಿಯಬೇಕಾದಷ್ಟು ರಾಜಕೀಯ ಗಣಿತ ಕಲ್ತಿಲ್ಲ ಅಂದರ್ಥವೇ? Just asking. ಇದು ಖ್ಯಾತ ವಿಶ್ಲೇಷಕ ಶಿವಸುಂದರ್ರವರ ವಿಶ್ಲೇಷಣೆ.